ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತ ಮಾನಸದ ಉತ್ತರಕಾಂಡಕ್ಕೆ ಸ್ವಾಗತ. ಕಾಕಭುಷುಂಡಿಯವರು ಗರುಡನಿಗೆ ತಮ್ಮ ಪೂರ್ವಜನ್ಮದ ವೃತ್ತಾಂತಗಳನ್ನು ಹೇಳುತ್ತಾ, ಮೊದಲನೆಯ ಜನ್ಮದಲ್ಲಿ ತಾವು ಅಯೋಧ್ಯ ನಗರದಲ್ಲಿ ಶೂದ್ರನಾಗಿದ್ದು ಶ್ರೀರಾಮನ ನಾಮಸ್ಮರಣೆಯ ಅರಿವೇ ಇಲ್ಲದವನಾಗಿದ್ದೆ. ಆ ಕಾಲದ ಕಲಿಯುಗದ ಲಕ್ಷಣಗಳನ್ನು ವಿವರಿಸುತ್ತಾ, ಕಲಿಯುಗದಲ್ಲಿಯೂ ಇರುವಂತಹ ಒಂದು ವಿಶಿಷ್ಟ ಗುಣವಾದ ಭಗವಂತನ ನಾಮಸ್ಮರಣೆಯಿಂದಲೇ ಮುಕ್ತಿ ಪಡೆಯುವ ಅದ್ಭುತವನ್ನು ವಿವರಿಸುತ್ತಾರೆ. ತದನಂತರದಲ್ಲಿ ಮುಂದುವರೆದು, ಓ ಉರಗಾರಿ ಗರುಡ ಕೇಳು, ನಾನು ದೀನನಾಗಿ ದುಗುಡಗೊಂಡು ದರಿದ್ರ ದುಃಖಿತನಾಗಿ ಉಜ್ಜಯಿನಿ ನಗರಕ್ಕೆ ಹೋದೆ. ಆ ಸಂದರ್ಭದಲ್ಲಿ ಬರಗಾಲವು ಬಂದುದರಿಂದ, ಕ್ಷಾಮವು ಬಂದುದರಿಂದ ಅಯೋಧ್ಯೆಯನ್ನು ತೊರೆದು ಕಾಕಭೂಷಂಡಿಗಳು ತಮ್ಮ ಪ್ರಥಮ ಜನ್ಮದಲ್ಲಿ ಉಜ್ಜಯಿನಿ ನಗರಕ್ಕೆ ಬರುತ್ತಾರೆ. ಕೆಲ ಕಾಲ ಕಳೆದಾಗ ಕೊಂಚ ಸಂಪತ್ತನ್ನು ಸಂಪಾದಿಸಿ ಪರಶಿವನನ್ನು ಆರಾಧಿಸತೊಡಗಿದೆ. ಅಲ್ಲಿ ಓರ್ವ ಬ್ರಾಹ್ಮಣನು ವೈದಿಕ ಪದ್ಧತಿಯಿಂದ ಶಿವನನ್ನು ಪೂಜಿಸುತ್ತಿದ್ದನು. ಅಹರ್ನಿಶಿ ಶಿವನನ್ನು ಪೂಜಿಸುವುದಲ್ಲದೆ ಅವನಿಗೆ ಬೇರೆ ಯಾವ ಕೆಲಸವೂ ಇರಲಿಲ್ಲ. ಅವನು ಪರಮ ಸಾಧುವಾಗಿದ್ದು ಪರಮಾರ್ಥ ಜ್ಞಾನಿಯಾಗಿದ್ದನು. ಆತನು ಶಂಭುವಿನ ಉಪಾಸಕನಾಗಿದ್ದರೂ ಹರಿನಿಂದಕನಲ್ಲ. ನಾನು ಕಪಟದಿಂದ ಆತನನ್ನು ಸೇವಿಸುತ್ತಿದ್ದೆ. ಆ ಬ್ರಾಹ್ಮಣನು ಅತಿ ದಯಾಳುವು ನೀತಿವಂತನೂ ಆಗಿದ್ದನು. ಗರುಡ, ಹೊರಗಡೆಯಿಂದ ವಿನಮ್ರನಾಗಿ ಕಾಣುವ ನನ್ನನ್ನು ಅವರು ತನ್ನ ಮಗನೋಪಾದಿಯಲ್ಲಿ ತಿಳಿದು ನನಗೆ ಬೋಧಿಸುತ್ತಿದ್ದರು. ಆ ಬ್ರಾಹ್ಮಣನು ನನಗೆ ಶಿವಮಂತ್ರವೇ ಅಲ್ಲದೆ ಅನೇಕ ಪ್ರಕಾರದ ಶುಭ ಉಪದೇಶವನ್ನು ಕೊಟ್ಟರು. ನಾನು ಪ್ರತಿದಿನ ದೇವಾಲಯಕ್ಕೆ ತೆರಳಿ ಶಿವಮಂತ್ರವನ್ನು ಜಪಿಸುತ್ತಿದ್ದೆ. ಆದರೆ ನನ್ನ ಹೃದಯದಲ್ಲಿ ಜಂಭ ಅಹಂಕಾರಗಳು ಹೆಚ್ಚುತ್ತಾ ಹೋದವು. ದುಷ್ಟನು, ನೀಚ ಜಾತಿಯವನು, ಪಾಪಮಯ ಮಲಿನ ಬುದ್ಧಿಯವನು ಆದ ನಾನು ಮೋಹವಶನಾಗಿ ಶ್ರೀ ಹರಿಭಕ್ತರನ್ನು ಬ್ರಾಹ್ಮಣರನ್ನು ನೋಡುತ್ತಲೇ ಉರಿದು ಬೀಳುತ್ತಿದ್ದೆ. ಭಗವಾನ್ ವಿಷ್ಣುವಿನಲ್ಲಿ ದ್ರೋಹ ಮಾಡುತ್ತಿದ್ದೆ. ಗುರುಗಳು ನನ್ನ ಆಚರಣೆಯನ್ನು ನೋಡಿ ದುಃಖಗೊಳ್ಳುತ್ತಿದ್ದರು. ಅವರು ಪ್ರತಿದಿನವೂ ನನಗೆ ಸದುಪದೇಶವನ್ನು ಕೊಡುತ್ತಿದ್ದರು. ಆದರೆ ನಾನು ಅವರ ಉಪದೇಶವನ್ನು ಉಪೇಕ್ಷಿಸುತ್ತಿದ್ದೆ. ಬದಲಿಗೆ ನನ್ನಲ್ಲಿ ತೀವ್ರವಾದ ಕ್ರೋಧ ಉಂಟಾಗುತ್ತಿತ್ತು. ಡಾಂಭಿಕನಿಗೆ ನೀತಿ ಎಂದಾದರೂ ಹಿಡಿಸುವುದೇ? ಒಮ್ಮೆ ಗುರುಗಳು ನನ್ನನ್ನು ಕರೆದು, ಮಗು, ಶಿವನ ಸೇವಾಫಲವು ನಿರಂತರ ಶ್ರೀರಾಮನ ಚರಣಗಳಲ್ಲಿ ಪ್ರಗಾಢವಾದ ಭಕ್ತಿಯುಂಟಾಗುವುದೇ ಆಗಿದೆ ಎಂದು ಅನೇಕ ವಿಧಗಳಿಂದ ನೀತಿಯನ್ನು ಹೇಳಿದರು. ಅಯ್ಯ, ಶಿವನು ಮತ್ತು ವಿರಿಂಚಿಯು ಕೂಡ ಶ್ರೀರಾಮನನ್ನು ಭಜಿಸುವರು. ಹೀಗಿರುವಾಗ ಅಲ್ಪನಾದ ಮನುಷ್ಯ ಮಾತ್ರರ ಬಗ್ಗೆ ಹೇಳುವುದೇನಿದೆ?
ಬ್ರಹ್ಮದೇವರು, ಪರಮೇಶ್ವರನು ಇಂತಹವರು ಕೂಡ ಶ್ರೀರಾಮನ ಚರಣಗಳಲ್ಲಿ ಆಸಕ್ತರಿರುವಾಗ, ಎಲೈ ನಿರ್ಭಾಗ್ಯನೇ, ಅಂತಹ ಪ್ರಭುವಿನಲ್ಲಿ ದ್ರೋಹವೆಸಗಿ ಸುಖವನ್ನು ಬಯಸುವೆಯಲ್ಲ. ಗುರುಗಳು ಶಿವನನ್ನು ಹರಿಸೇವಕನೆಂದು ಹೇಳಿದರು. ಓ ಪಕ್ಷಿರಾಜ, ಈ ಮಾತನ್ನು ಕೇಳುತ್ತಲೇ ನನ್ನ ಹೃದಯ ಉರಿದು ಹೋಯಿತು. ಜಾತಿಯಲ್ಲಿ ಅನರ್ಹನಾದ ನಾನು ವಿದ್ಯೆಯನ್ನು ಪಡೆದು ಹಾವಿಗೆ ಹಾಲು ಎರೆದಂತಾಯಿತು. ದುರಭಿಮಾನಿಯು, ಕುಟಿಲನು, ನಿರ್ಭಾಗ್ಯನು, ಕುಜಾತಿಯವನು ಆದ ನಾನು ಹಗಲಿರುಳು ಗುರುವಿಗೆ ದ್ರೋಹ ಬಗೆಯತೊಡಗಿದೆ. ಆದರೆ ಗುರುಗಳು ಅತ್ಯಂತ ದಯಾಳುಗಳು. ಆದ್ದರಿಂದ ಅವರಿಗೆ ಲೇಷವೂ ಕೋಪ ಉಂಟಾಗಲಿಲ್ಲ. ನಾನು ದ್ರೋಹ ಬಗೆಯುತ್ತಿದ್ದರೂ ಅವರು ಪದೇ ಪದೇ ಉತ್ತಮ ಜ್ಞಾನೋಪದೇಶವನ್ನು ಮಾಡುತ್ತಿದ್ದರು. ನೀಚ ಮನುಷ್ಯನು ಯಾರಿಂದ ಏಳಿಗೆ ಪಡೆಯುತ್ತಾನೋ ಅವರನ್ನೇ ಮೊದಲು ಕೊಂದು ನಾಶ ಮಾಡುತ್ತಾನೆ. ಸೋದರ, ಕೇಳು. ಬೆಂಕಿಯಿಂದಲೇ ಉತ್ಪನ್ನವಾದ ಹೊಗೆಯು ಮೇಘರೂಪವನ್ನು ಪಡೆದು ಅದೇ ಬೆಂಕಿಯನ್ನು ಆರಿಸಿಬಿಡುತ್ತದೆ. ಧೂಳು ಹಾದಿಯಲ್ಲಿ ಬಿದ್ದಿರುತ್ತದೆ. ದಾರಿಹೋಕರ ಪಾದಾಘಾತವನ್ನು ಸಹಿಸುತ್ತದೆ. ಆದರೆ ಗಾಳಿಯು ಅದನ್ನು ಹಾರಿಸಿಕೊಂಡು ಹೋದಾಗ ಅದು ಎಲ್ಲಕ್ಕೆ ಮೊದಲು ಆ ಗಾಳಿಯನ್ನೇ ಆವರಿಸಿ ಮತ್ತೆ ಮಹಾರಾಜರ ಕಣ್ಣಿಗೆ ಬೀಳುತ್ತದೆ, ಕಿರೀಟದ ಮೇಲೆ ಏರುತ್ತದೆ. ಓ ಖಗರಾಜ, ಆಲಿಸು. ಈ ಪ್ರಸಂಗವನ್ನು ಅರಿತಿರುವ ಬುದ್ಧಿವಂತರು ಅಧಮರ ಸಂಘವನ್ನು ಎಂದೂ ಮಾಡುವುದಿಲ್ಲ. ಕಲರೊಡನೆ ಕಲಹವೂ ಬೇಡ, ಪ್ರೀತಿಯೂ ಬೇಡ ಎಂದು ಕವಿ ಕೋವಿದರು ಹೇಳುತ್ತಾರೆ. ಅಯ್ಯ, ಕಲರೊಡನೆ ಯಾವಾಗಲೂ ಉದಾಸೀನವಾಗಿಯೇ ಇರಬೇಕು. ದುಷ್ಟರನ್ನು ನಾಯಿಯಂತೆ ದೂರದಿಂದಲೇ ತ್ಯಜಿಸಬೇಕು. ನಾನು ದುಷ್ಟನಾಗಿದ್ದೆ. ಹೃದಯದಲ್ಲಿ ಕಪಟ ಕುಟಿಲತೆ ಇತ್ತು. ಗುರುಗಳು ನನಗೆ ಹಿತದ ಮಾತನ್ನು ಹೇಳಿದರೂ ನನಗೆ ಅದು ಹಿಡಿಸುತ್ತಿರಲಿಲ್ಲ. ಒಂದು ದಿನ ನಾನು ಶಿವಾಲಯದಲ್ಲಿ ಕುಳಿತು ಶಿವನಾಮವನ್ನು ಜಪಿಸುತ್ತಿದ್ದೆ. ಅದೇ ಸಮಯಕ್ಕೆ ಗುರುಗಳು ಅಲ್ಲಿಗೆ ಬಂದರು. ಆದರೆ ನಾನು ದುರಭಿಮಾನದಿಂದ ಎದ್ದು ನಮಸ್ಕರಿಸಲಿಲ್ಲ. ಗುರುಗಳು ದಯಾಳುಗಳಾಗಿದ್ದರು. ನನ್ನ ದೋಷವನ್ನು ನೋಡಿಯೂ ಅವರು ಏನೂ ಅನ್ನಲಿಲ್ಲ. ಅವರ ಹೃದಯದಲ್ಲಿ ಲವಲೇಶವೂ ರೋಷವಿರಲಿಲ್ಲ. ಆದರೆ ಗುರುವಿನ ಅಪಮಾನ ಮಹಾಪಾಪವು. ಆದ್ದರಿಂದ ಮಹಾದೇವನು ಅದನ್ನು ಸಹಿಸದಾದನು. ಮಂದಿರದೊಳಗಿನಿಂದ ಒಂದು ಅಶರೀರವಾಣಿ ಇಂತು ಮೊಳಗಿತು. ಎಲವೋ ಹತಭಾಗ್ಯನೇ, ಮೂರ್ಖನೇ, ದುರಭಿಮಾನಿಯೇ, ನಿನ್ನ ಗುರುಗಳು ಹೆಚ್ಚಿನ ದಯಾಮಯರು. ಆದ್ದರಿಂದ ನಿನ್ನ ಮೇಲೆ ಕೋಪಗೊಳ್ಳಲಿಲ್ಲ.
ಅವರು ಪರಿಪೂರ್ಣ ಜ್ಞಾನಿಗಳು ಆಗಿದ್ದಾರೆ. ಆದ್ದರಿಂದ ಎಲೈ ಮೂರ್ಖ, ನಿನ್ನನ್ನು ನಾನು ಶಪಿಸುತ್ತೇನೆ. ನೀತಿ ಬಾಹ್ಯರಾದವರನ್ನು ನಾನು ಮೆಚ್ಚುವುದಿಲ್ಲ. ಎಲೈ ದುಷ್ಟ, ನಿನ್ನನ್ನು ನಾನು ದಂಡಿಸದೆ ಹೋದರೆ ವೈದಿಕ ನಿಷ್ಠೆ ನಿಯಮಗಳು ಉಲ್ಲಂಘಿಸಿದಂತಾಯಿತು. ಗುರುವಿನಲ್ಲಿ ಈರ್ಷ್ಯೆಯುಳ್ಳ ಮೂರ್ಖನು ಕೋಟಿ ಕೋಟಿ ಯುಗಗಳವರೆಗೆ ರೌರವ ನರಕದಲ್ಲಿ ಬಿದ್ದು ಒದ್ದಾಡುತ್ತಾನೆ. ಅದರಿಂದ ಹೊರಬಂದು ಪಶು ಪಕ್ಷ್ಯಾದಿ ತಿರ್ಯಕ್ ಯೋನಿಯಲ್ಲಿ ಜನಿಸುತ್ತಾನೆ. ಬಳಿಕ 10,000 ಜನ್ಮಗಳಲ್ಲಿ ದುಃಖವನ್ನು ಅನುಭವಿಸುತ್ತಾನೆ. ಎಲೈ ಪಾಪಿಯೇ, ನೀನು ಗುರುವಿನ ಎದುರಿಗೆ ಹೆಬ್ಬಾವಿನಂತೆ ಕುಳಿತೇ ಇದ್ದೆ. ನಿನ್ನ ಬುದ್ಧಿಗೆ ಪಾಪ ಕವಿದಿದೆ. ಆದ್ದರಿಂದ ನೀನು ಸರ್ಪವಾಗಿ ನೀಚಾತಿ ನೀಚ ಅಧೋಗತಿಗೆ ಗುರಿಯಾಗಿ ದೊಡ್ಡ ಮರದ ಪೊಟರೆಯಲ್ಲಿ ಬಿದ್ದಿರು. ಭಯಂಕರವಾದ ಆ ಶಿವನ ಶಾಪವನ್ನು ಕೇಳಿ ಗುರುಗಳು ಹಾಹಾಕಾರ ಮಾಡಿದರು. ಗಡಗಡನೆ ನಡುಗುತ್ತಿರುವ ನನ್ನನ್ನು ನೋಡಿ ಅವರ ಹೃದಯದಲ್ಲಿ ತುಂಬಾ ಸಂತಾಪ ಉಂಟಾಯಿತು. ನನ್ನ ವಿಹ್ವಲ ಸ್ಥಿತಿಯನ್ನು ಕಂಡು ಆ ಬ್ರಾಹ್ಮಣರು ಶಿವನಿಗೆ ಭಕ್ತಿಯಿಂದ ಸಾಷ್ಟಾಂಗ ಪ್ರಣಾಮಗೈದು ಕೈಜೋಡಿಸಿಕೊಂಡು ಗದ್ಗದ ಕಂಠದಿಂದ ಭಿನ್ನವಿಸಿಕೊಂಡರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.